Vishwa Bharathi ಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಭಾರತ ದೇಶದ ಶ್ರೀಮಂತಿಕೆ ಇರುವುದೇ ನಮ್ಮಲ್ಲಿನ ಧಾರ್ಮಿಕ ಆಚಾರ ಮತ್ತು ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ. ಹಿಂದೂ ಧರ್ಮದಲ್ಲಿ ಮುಖ್ಯವಾಗಿ ಚೈತ್ರ ಮಾಸದಲ್ಲಿ ಸಂಕ್ರಾಂತಿಯೊಂದಿಗೆ ಪ್ರಾರಂಭವಾಗುವ ಹಬ್ಬ ಮತ್ತು ಆಚರಣೆ ಫಾಲ್ಗುಣ ಮಾಸದಲ್ಲಿ ಫಾಲ್ಗುಣ ಹುಣ್ಣಿಮೆಯ ಹಬ್ಬದೊಂದಿಗೆ ಮುಕ್ತಾಯವಾಗ್ತದೆ. ಕಾರ್ತಿಕ ಮಾಸದ ಪ್ರಯುಕ್ತ ಕಗ್ಗನೂರು ಯಲ್ಲಮ್ಮ ದೇವಾಲಯ ಟ್ರಸ್ಟ್ ಅಡಿ ಕಾರ್ತಿಕ ಹೋಮ ಮತ್ತು ನವದುರ್ಗಾ ಹೋಮ ಪೂಜಾ ಕಾರ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ನವದುರ್ಗಾ ಪೂಜೆ ನಡೆದ ನಂತರ ನವದುರ್ಗಾ ಹೋಮ ನಡೆಯಿತು. ಮನೆ ದೇವಸ್ಥಾನಕ್ಕೆ ಸೇರಿದ ಕಗ್ಗನೂರು ಯನುಮಲ ಮುನಿಯಪ್ಪ ಕುಟುಂಬದ ಕೃಷ್ಣಪ್ಪ ದಂಪತಿ, ಕಗ್ಗನೂರು ರಾಜಪ್ಪ ದಂಪತಿ, ಬಾಗೂರು ಪಟೇಲ್ ಶೇಖರ್ ಹಾಗೂ ಮನೋಹರ್ ದಂಪತಿ ಜೊತೆಗೆ ಸಂಪಂಗೆರೆಯ ಎಸ್.ಆರ್. ರಮೇಶ್ ದಂಪತಿ ನವಗ್ರಹ ಪೂಜಾ ಮತ್ತು ನವದುರ್ಗ ಹೋಮದಲ್ಲಿ ಭಾಗವಹಿಸಿದರು. ಕಳಶ ಪೂಜೆಯ ನಂತರ ಕಳಶಗಳನ್ನೊತ್ತ ದಂಪತಿಗಳು ದೇವಾಲಯದ ಪ್ರದಕ್ಷಿಣೆ ನಡೆಸಿದರು. ಬೆಂಗಳೂರಿನ ಯಲಹಂಕದ ಪುರೋಹಿತರಾದ ಪಂಚಾಕ್ಷರಿರವರ ನೇತೃತ್ವದಲ್ಲಿ ಹೋಮ ಮತ್ತು ಪೂಜಾ ಕಾರ್ಯ ಯಶಸ್ವಿಯಾದವು. ಕಳಶದ ನೀರಿಂದ ಎಲ್ಲರ ತಾಯಿ ಜಗನ್ಮಾತೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಗೆ ಅಭಿಷೇಕ ನಡೆದು ಹೂವಿನ ಅಲಂಕಾರ ಮಾಡಿ ದೇವಿಗೆ ಶಾಸ್ತ್ರೋಕ್ತವಾಗಿ ಪೂಜಾ ವಿಧಿವಿಧಾನ ನೆರವೇರಿದವು. ಮನೆ ದೇವರಿಗೆ ಸೇರಿದ ಕರ್ನಾಟಕ ತಮಿಳುನಾಡು ಗಡಿಗಳ ಹೊಸಕೋಟೆ, ಮಾಲೂರು, ಆನೇಕಲ್ ಮತ್ತು ಹೊಸೂರು ತಾಲೂಕುಗಳ 15ಕ್ಕೂ ಹೆಚ್ಚು ಹಳ್ಳಿಗಳಿಂದ ನೂರಾರು ಜನ ಭಕ್ತರು ಆಗಮಿಸಿದರು. ಕಗ್ಗನೂರು, ಬಾಗೂರು ಸೇರಿದಂತೆ ಎಲ್ಲ ಹಳ್ಳಿಗಳ ಭಕ್ತರ ಸಹಕಾರ ಮತ್ತು ಬೆಂಬಲದೊಂದಿಗೆ ಪೂಜೆಯ ಕಾರ್ಯ ಚೆನ್ನಾಗಿ ನಡೆಯಿತು. ಹಾಗೆಯೇ ಎಲ್ಲ ಭಕ್ತರಿಗೆ ಪ್ರಸಾದ ವಿನಿಯೋಗವನ್ನು ಸಹ ನಡೆಸಲಾಯಿತು. ರಾತ್ರಿ ಕಗ್ಗನೂರು ಗ್ರಾಮದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಮೆರವಣಿಗೆಯನ್ನು ಸಹ ನಡೆಸಲಾಯಿತು. ಕಗ್ಗನೂರು ಜೆ.ಆರ್. ಪ್ರಕಾಶ್ ಅವರ ಕುಟುಂಬ ದೇವರ ಮೆರವಣಿಗೆಯ ಜವಾಬ್ದಾರಿಯನ್ನು ಹೊತ್ತಿದ್ದರೆ, ಗ್ರಾಮಸ್ಥರು ಸ್ವಯಂ ಪ್ರೇರಿತರಾಗಿ ದೇವರಿಗೆ ಪೂಜೆ ಸಲ್ಲಿಸಿ ಪುನೀತರಾದರು. ದೇವಿ ಶ್ರೀ ರೇಣುಕಾ ಯಲ್ಲಮ್ಮ ಕಗ್ಗನೂರು ಸೇರಿದಂತೆ ಮನೆ ದೇವರಿಗೆ ಸೇರಿದ ಎಲ್ಲ ಗ್ರಾಮಗಳ ಭಕ್ತರಿಗೆ ಸನ್ಮಂಗಳವನ್ನುಂಟು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು.
ಎಲ್ಲರೂ ಕೂಡ ತಮ್ಮ ತಮ್ಮ ಗೋತ್ರಗಳನ್ನ ಮನಸ್ಸಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ತಾಯಿಗೆ ವಿಶೇಷವಾಗಿ ನಾವು ಇವತ್ತಿನ ದಿವಸ ಅಭಿಷೇಕವನ್ನು ಮಾಡ್ತಾ ಇರೋದು ಎಲ್ಲರಿಗೂ ನೋಡಿ. ಪ್ರಥಮದಲ್ಲಿ ಅವಳನ್ನ ಪೂಜೆಯನ್ನ ಮಾಡಿ ಸ್ವಲ್ಪ ಹೊತ್ತರಲ್ಲಿ ನಮಗೆ ಬಲಗಡೆ ಹೂವನ್ನ ಕೊಟ್ಟರು. ಅದೇ ರೀತಿಯಾಗಿ ನಿಮ್ಮೆಲ್ಲರಿಗೂ ಕೂಡ ಸದಾಕಾಲ ಸುಖ ಶಾಂತಿ ನಿಲ್ಲಿಸಿ ಆ ತಾಯಿ ಇಲ್ಲಿದ್ದೀನಿ ಅನ್ನೋ ಒಂದು ಪ್ರತ್ಯಕ್ಷವಾಗಿರ್ತಕ್ಕಂಥ ಸಾಕ್ಷಿಯನ್ನ ನಮಗೆ ಆಲ್ರೆಡಿ ಸೂಚನೆಯನ್ನು ಕೊಟ್ಟಿದ್ದಾಳೆ. ನಾವೆಲ್ಲರೂ ಕೂಡ ಅವಳನ್ನ ಮೊರೆ ಹೋಗಿ ಅವಳಿಗೆ ಎಲ್ಲವನ್ನು ಕೂಡ ನಾವು ಶರಣಾಗತರಾದಲ್ಲಿ ಅವಳೆಲ್ಲರೂ ಕೂಡ ನಮ್ಮನ್ನ ಕಾಯ್ತಾಳೆ ಅಂತ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರ ಎಲ್ಲರೂ ಕೂಡ ಮನಸ್ಸಲ್ಲಿ ತಮ್ಮ ತಮ್ಮ ಹೆಸರುಗಳನ್ನ, ನಿಮ್ಮ ಗೋತ್ರಗಳನ್ನ ಎಲ್ಲರೂ ಕೂಡ ಅನ್ಕೊಳ್ತಾ ಇರಿ. ಇಷ್ಟಾರ್ಥ ಸಿದ್ಧರ್ಥೇ ಶ್ರೀಮನ್ ಮಹಾದೇವಿ ದೇವತಾಯ ನಮೋ ನಮಃ. ಓಂ ಅಸ್ಯ ಯಜಮಾನಸ್ಯ ನಾನಾ ಗೋತ್ರೋದ್ಭವಸ್ಯ ನಾನಾ ನಕ್ಷತ್ರಜಾತಸ್ಯ ಇಷ್ಟಾರ್ಥ ಸಿದ್ಧರ್ಥ್ಯ ನಾನಾ ನಾಮಧೇಯಸ್ಯ.
ನೀವಿನ್ನು @Vishwabharati24 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.